FPOಗಳ ಡಿಜಿಟಲೀಕರಣ ಅಂತ ಮಾಡ್ತಾ ಇದೀವಿ. ಯಾಕಂದ್ರೆ ನಮಗೆ 627 ಜನದ ರೈತರದ್ದು ಕೂಡ ಡೇಟಾ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಎಕ್ಸೆಲ್ ಶೀಟ್.
ಸೊ ಮೇಲ್ಗಡೆ ಖಾಲಿ ಫಿಲ್ ಮಾಡಿದಾಗ ಸೊ ಈ ರೀತಿ ಮೇಣ ಸಮೇತ ಈ ರೀತಿ ಜೇನು ಗಡ್ಡಿರುತ್ತೆ. ಸೊ ನಾವೇನ್ ಮಾಡ್ತೀವಿ, ಜೇನುತುಪ್ಪ ಎಲ್ಲ ಆಚೆ ಬರುತ್ತೆ.
ಓಕೆ.
ಸೊ ನಾವು ಮತ್ತೆ ಅಂದ್ರೆ ನಾವು ಈ ಮೇಡೆ
ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಅಂದ್ರೆ ನಾವಿವತ್ತು ಕೃಷಿ ಮೇಳಕ್ಕೆ ಬಂದಿದ್ದೀವಿ. ಇದು ನಡೆದಿದ್ದು ಕನಕಪುರದಲ್ಲಿ. ಈ ಒಂದು ಕೃಷಿ ಮೇಳ ನಡೆದಿದ್ದು ಕನಕಪುರದ ತಾಲೂಕ್ ಆಫೀಸ್ ಆಪೋಸಿಟ್ ಇರುವಂತಹ ಕಾಲೇಜಿನಲ್ಲಿ ನಡೆದಿದ್ದು. ಕಾಲೇಜಿನ ಎಂಟ್ರೆನ್ಸೇ ಒಂದು ಅಂಬೇಡ್ಕರ್ ಅವರ ಸ್ಟ್ಯಾಚು ಇದೆ. ಅದಕ್ಕೆ ನಮ್ಮ ಒಂದು ಬಾವುಟದ ಏನು ಬಣ್ಣಗಳನ್ನು ಹಾಕಿ ಕಂಗೊಳಿಸ್ತಾ ಇತ್ತು. ರಾತ್ರಿ ಹೊತ್ತು ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಈ ಒಂದು ಕೃಷಿ ಮೇಳ ನಡೆದಿದ್ದು ಶ್ರೀ ಎಸ್ ಕರಿಯಪ್ಪ ಕೃಷಿ ಮಹಾವಿದ್ಯಾಲಯ ಈ ಒಂದು ಕಾಲೇಜಿನವರು ಕೃಷಿ ಮೇಳವನ್ನ ನಡೆಸ್ಕೊಟ್ಟಿದ್ದು. ಕೃಷಿ ಮೇಳದಲ್ಲಿ ಸೆಂಟರ್ ಆಫ್ the attraction ಅಂತ ಅಂದ್ರೆ ತುಂಬಾ ಜೋಡಿ ಎತ್ತುಗಳು ಬಂದಿದ್ದು ನೋಡ್ಬೋದು. ಎಷ್ಟು ಚೆನ್ನಾಗಿದ್ವು, ಒಂದಕ್ಕಿಂತ ಒಂದು ಚೆನ್ನಾಗಿದ್ವು. ಸೊ ಇಲ್ಲಿ ಮಾರಾಟ ಕೂಡ ಮಾಡ್ತಾ ಇದ್ರು. ಸೊ ರೇಟ್ನ ನಾವಂತೂ ಕೇಳಕ್ ಹೋಗ್ಲಿಲ್ಲ, ಯಾಕೆಂದ್ರೆ ತಗೊಳ್ಳೋದಾದ್ರೆ ಕೇಳಬೇಕು, ಸುಮ್ಮನೆ ಏನಕ್ಕೆ ಕೇಳಬೇಕು ಅಂತ ಕೇಳಕ್ ಹೋಗ್ಲಿಲ್ಲ. ಸೊ ಇಲ್ಲೆಲ್ಲ ಯಾರಿಗಿಷ್ಟನೋ ಅವ್ರನ್ನೆಲ್ಲ ತಗೊಂಡು ಹೋಗ್ತಾ ಇದ್ರು. ಯಾಕೆಂದ್ರೆ ಹಳ್ಳಿ ಕಡೆ ಜನ, ಸುತ್ತಮುತ್ತಲಿರುವಂತಹ ಹಳ್ಳಿ ಜನ ಎಲ್ಲ ಒಕ್ಕಲ್ತನ ಮಾಡ್ತಾ ಇರೋರಾಗಿರೋದ್ರಿಂದ ಬಂದ್ಬಿಟ್ಟು ಉಳುಮೆ ಮಾಡೋಕ್ಕೆ ಎತ್ತುಗಳ ಅವಶ್ಯಕತೆ ಇರೋರು ಯಾರೆಲ್ಲ ಬೇಕು ಅದನ್ನ ತಗೊಂಡೋಗ್ತಾ ಇದ್ರು. ಓರಿಗಳು ತುಂಬ ಚೆನ್ನಾಗಿರೋದ್ರಿಂದ ತುಂಬ ಜನ ಆ ಒಂದು ಎತ್ತುಗಳ ಜೊತೆ ಸೆಲ್ಫಿನೂ ಕೂಡ ತಗೊತಾ ಇದ್ರು, ಫೋಟೋಸ್ನ ತಗೊತಾ ಇದ್ರು. ಸೊ ನೋಡ್ತಾ ಇರ್ಬೋದು ನೀವು, ಅವುಗಳ ಜೊತೆ ಫೋಟೋ ತಗೊಳ್ಳೋದು ಅದೆಲ್ಲ ಒಂದೇನೋ ಒಂಥರ ಖುಷಿಯಾಗಿ ಕೊಡುತ್ತೆ. ಹಾಗಾಗಿ ಎಲ್ಲ ಫೋಟೋ ತಗೊತಾ ಇದ್ರು. ಸೊ ಎತ್ತುಗಳನ್ನ ನೋಡ್ಕೊಂಡು ಮುಂದೆ ಹಾಗೆ ಹೊರಟ್ವಿ. ಸೊ ಇಲ್ಲಿ ನೋಡ್ಬೋದು ನೀವು ದೈವಿಕ ದೇಸಿ ತುಪ್ಪ ಅಂತಂದು ಇದನ್ನು ಕೂಡ ಕೃಷಿ ಮೇಳದಲ್ಲಿ ಇಟ್ಟಿದ್ರು. ಇದು ಹಳ್ಳಿಕಾರ್ ತುಪ್ಪದ ತಳಿ ಅಂತ ಹೇಳಿದ್ರು. ಹಳ್ಳಿಕಾರ್ ಏನು ಆಕಳುಗಳಿರ್ತಾವಲ್ಲ ಅವುಗಳಿಂದ ತಯಾರಿಸಿರುವಂತಹದ್ದು, ಪಕ್ಕ ದೇಸಿ ತುಪ್ಪ ಅಂತ ಹೇಳಿ. ಈ ಕಬಾಳಮ್ಮ ಇದೆಯಲ್ಲ, ಅಂದ್ರೆ ಕಬ್ಬಾಳಿಗೆ ಹೋಗ್ತಾರಲ್ಲ ಅಲ್ಲಿ ತಯಾರು ಮಾಡ್ತಾರಂತೆ ಇದನ್ನ. ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಒಂದು ಬಾಟಲ್ 700 ರೂಪಾಯಿ ಹೇಳಿದ್ರು. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಸ್ಕ್ರೀನ್ ಶಾಟ್ ತಕೊಂಡ್ಬಿಟ್ಟು ಅಲ್ಲಿ ನಂಬರ್ ಇದೆ, ಕಾಲ್ ಮಾಡ್ಬೋದು. ಇನ್ನ ಇದರ ಮುಂದೆ ಒಂದು ರಾಗಿ ಪಾಪಡ್ ಅಂದ್ರೆ ಬೋಟಿ ಏನಿರುತ್ತಲ್ಲ ಅದನ್ನ ಮಾರಾಟ ಮಾಡ್ತಾ ಇದ್ರು. ಸಾವಯವವಾಗಿ ಬೆಳೆದಂತಹ ರಾಗಿ, ಜೋಳ ಇವುಗಳಿಂದ ತಯಾರಿಸಿರುವಂತಹ ಪಾಪಡ್ ಇದು. ಮನೆಯಲ್ಲೇ ತಯಾರು ಮಾಡಿರುವಂತಹದ್ದು. ಸೊ ಹಂಗಾಗಿ ಇದನ್ನ ಎಲ್ಲ ಕಡೆ ತುಂಬ ಮಾರಾಟ ಮಾಡ್ತಾ ಇದ್ರು, ತುಂಬ ತಗೋತಾ ಇದ್ರು ಕೂಡ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಶುಗರ್, BP ಇರೋದ್ರಿಂದ ರಾಗಿ ಮೊರೆ ಜಾಸ್ತಿ ಹೋಗ್ತಾ ಇದ್ದಾರೆ ಜನ. ಹಾಗಾಗಿ ರಾಗಿಯಿಂದ ತಯಾರಿಸಿರುವಂತಹ ಏನಾದರೂ ಐಟಮ್ಸು, ಫುಡ್ಡು ಅಂತ ಅಂದರೆ ಇಷ್ಟಪಡ್ತಾರೆ, ಆರೋಗ್ಯವಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ. ಸೊ ಇದರ ಮುಂದೆ ಹೋದರೆ ಪುನಃ ಪುನಃ ಬರೆದು ಅಳಿಸುವ ಪುಸ್ತಕ. ಅಂದರೆ ಇದ್ರ ಕಾನ್ಸೆಪ್ಟ್ ಏನಪ್ಪಾ ಅಂದರೆ ಪೇಪರ್ ಮತ್ತು ಮರಗಳನ್ನು ಉಳಿಸೋದು. ಯಾಕೆಂದರೆ ಬುಕ್ಗಳು ಬರಿತಾ ಓದೋದಂಗೆ ಸೊ ಮತ್ತೆ ಮತ್ತೆ ತರಿಸ್ಕೊಳ್ಳೋದು. ಸೊ ಬುಕ್ಕುಗಳು ಬೇಕು ಅಂದರೆ ಮರಗಳನ್ನ ಕಡಿಯೋದು ಜಾಸ್ತಿ ಆಗಬೇಕು. ಹಾಗಾಗಿ ಆ ಒಂದು ಕಾನ್ಸೆಪ್ಟ್ನ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಪುನಃ ಪುನಃ ಬರೆದು ರೀರೈಟಬಲ್ ಬುಕ್ನ ತಯಾರು ಮಾಡಿರುವಂಥದ್ದು. ಸೊ ಇದರ ಮುಂದೆ ಬಂದರೆ ಇಲ್ಲೆಲ್ಲ ಡಿಜಿಟಲ್ ಗ್ರೀನ್ ಕೆಲವೊಂದು ಪ್ರಾಡಕ್ಟ್ಗಳು ನೋಡ್ಬೋದು ನೀವು. ಆಯಿಲ್ ಇದೆ, ಸನ್ಫ್ಲವರ್ ಆಯಿಲ್, ಆಮೇಲೆ ಈ ಶೇಂಗಾದ ಎಣ್ಣೆ, ಮತ್ತು ಏನು ಪೌಡರ್ ಬರುತ್ತಲ್ಲ, ಮುಲ್ತಾನ್ ಮಟ್ಟಿ ಪೌಡರು, ಅಶ್ವಗಂಧ ಪೌಡರು, ಸೊ ಈ ಥರ ಎಲ್ಲ ಕೆಲವೊಂದು ಪೌಡರ್ಗಳನ್ನ ಇಟ್ಬಿಟ್ಟು ಮಾರಾಟ ಮಾಡ್ತಾ ಇದ್ರು. ಸೊ ಇದು ಕನಕಪುರ ಆರ್ಗ್ಯಾನಿಕ್ ಪ್ರೊಡ್ಯೂಸರ್ ಅಂತಂದು ಒಂದು ಕಂಪ್ನಿಯಿಂದ ಅಂತೆ. ಸೊ ಇದು ಏನು ಅಂತ ನನಗೂ ಗೊತ್ತಾಗಲಿಲ್ಲ, ಹಂಗಾಗಿ ಕೇಳಕ್ಕಂತ ಅವ್ರನ್ನೇ ನಾನು ಏನು ಸರ್ ಇದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಅಂತ ಅಂದಾಗ ಅವರೇ ಹೇಳಿದ್ದಾರೆ, ಕೇಳಿಸ್ಕೊಳ್ಳಿ.
ಆರ್ಗ್ಯಾನಿಕ್ ಪ್ರೊಡ್ಯೂಸರ್ ಕಂಪನಿ ಅಂತ ಕನಕಪುರದಲ್ಲಿ ನಾವು ಸಾವಯವ ಮತ್ತೆ ಬೆಳೆಗಳು ಯಾವುದು ಮತ್ತೆ ಯಾವ ದೇಶಿ ತಳಿಗಳು ಅಂತ ಹೇಳಿ ನಾವು ಮುಂಚೆಗೆ ಕ್ರಾಪ್ ಪ್ಲಾನ್ ಮಾಡಿ ಕೊಡ್ತೇವೆ. ಮತ್ತೆ ಅವ್ರ ಕಡೆ ಅದನ್ನ ಬೆಳೆಸಿ, ಖರೀದಿ ಮಾಡಿ, ಪ್ರೋಸೆಸ್ ಮಾಡಿ, ಪ್ಯಾಕ್ ಮಾಡಿ, ಮಾರ್ಕೆಟಿಂಗ್.
ವೆಲ್ ಮಾರ್ಟ್ ಅಂತ ಡಿಜಿಟಲ್ ಗ್ರೀನ್ ಟ್ರಸ್ಟ್.
ಇಲ್ಲ, ಇದು ನಮ್ದು ಕನಕಪುರ ಆರ್ಗ್ಯಾನಿಕ್ ಪ್ರೊಡ್ಯೂಸರ್ ಕಂಪನಿ ಅಂತ ಹೇಳಿ.
ಓಕೆ ಹಾಂ ಹಾಂ
ಡಿಜಿಟಲ್ ಗ್ರೀನ್ ಟ್ರಸ್ಟ್ ಕಡೆಯಿಂದ ನಮ್ಗೆ ಏನಂತಂದ್ರೆ FPOಗಳ ಡಿಜಿಟಲೀಕರಣ ಅಂತ ಮಾಡ್ತಾ ಇದೀವಿ. ಯಾಕಂದ್ರೆ ನಮಗೆ 627 ಜನದ ರೈತರದ್ದು ಕೂಡ ಡೇಟಾ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಎಕ್ಸೆಲ್ ಶೀಟಲ್ಲಿ ಆಗಿರ್ಬೋದು ಅಥವಾ ಮ್ಯಾನ್ಯುಯಲಿ ಬುಕ್ಕಲ್ಲಿ ಬರೆಯೋದಾಗೆಲ್ಲ ಆಗಿರ್ಬೋದು.
ಇದು ಒಂದು ರೀತಿ ಆಕ್ಚುಲಿ ನಾವು ಯಾರ್ಯಾರು ಈ ಒಂದು ಕೃಷಿ ಮೇಳಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ ನೆನ್ಸ್ಕೊಳ್ಳೋ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ.
ಅವ್ರದ್ದು ಮೊಬೈಲ್ ಆ್ಯಪ್ ಇದೆ. ಅದರಲ್ಲಿ ಪ್ರತಿಯೊಬ್ಬ ಶೇರ್ ಹೋಲ್ಡರ್ದು ನಾವೇನು ಡೇಟಾ ಆ್ಯಡ್ ಮಾಡ್ತಾ ಹೋದ್ರೆ ನಮಗೆ ಅದರಲ್ಲಿ ಕನ್ಸಾಲಿಡೇಟ್ ಆಗಿ ಒಂದು ಕಡೆ ಒಂದು ಪಿಕ್ಚರ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಸಿದ್ದಸಣ್ಣ ಭತ್ತ ಅಂತಂದ್ರೆ ಸಿದ್ದಸಣ್ಣ ಎಷ್ಟು ಜನಕ್ಕೆ ಆ ಒಂದು ತಳಿ ಭತ್ತನ ನಾನು ಬಿತ್ತನೆಗೆ ಕೊಟ್ಟಿದ್ದೀನಿ, ಎಷ್ಟು ಎಕರೆಯಲ್ಲಿ ಬೆಳೀತಾ ಇದ್ದಾರೆ, ಎಷ್ಟು ಅಂದಾಜು ಇಳುವರಿ ಬರ್ಬೋದು ಅನ್ನೋದು ಅದರಲ್ಲಿ ನನಗೆ ಕರೆಕ್ಟಾಗಿ ಪಿಕ್ಚರ್ ಗೊತ್ತಾಗುತ್ತೆ.
ಈಗ ಕ್ರಾಫ್ಟ್ ಮ್ಯೂಸಿಯಂ ನಾವು.
ಆ ಥರ.
ಓಕೆ, ಹಾಂ ಹಾಂ. ಅವರು ಹೇಳಿರುವ ಹಾಗೆ ಎಲ್ಲವನ್ನು ಕೂಡ, ಎಲ್ಲ ಪದಾರ್ಥವನ್ನು ಕೂಡ ಡೈರೆಕ್ಟಾಗಿ ರೈತರಿಂದ ತಗೊಂಬಂದಿರುವಂತಹದ್ದಿದು. ಪ್ರತಿಯೊಂದು ಕಾಳುಗಳು, ಮೆಣಸಿನಕಾಯಿ ಇರ್ಬೋದು, ನವಧಾನ್ಯಗಳಾಗಿರ್ಬೋದು, ಬಾಳೆಹಣ್ಣು, ಸೊ ಈ ಥರ ಈ ಪ್ರತಿಯೊಂದು ಪದಾರ್ಥವನ್ನು ಕೂಡ ಡೈರೆಕ್ಟಾಗಿ ರೈತರಿಂದನೇ ತೊಗೊಂಬಂದಿರುವಂತಹದ್ದು. ಮೊದಲಿಗೆ ಎಲ್ಲವೂ ಕೂಡ ತೀರ್ಮಾನ ಆಗಿರುತ್ತೆ. ಸೊ ಇನ್ನು ಇದ್ರ ಮುಂದೆ ಹೋದರೆ ಇಲ್ಲಿ ನೋಡ್ತಾ ಇರ್ಬೋದು, ಬಳೆಗಳನ್ನೆಲ್ಲ ಮಾರಾಟ ಮಾಡ್ತಾ ಇದ್ದಾರೆ. ಬಳೆ, ಸರ, ನೆಕ್ಲೆಸು, ಕಿವಿ ಏನು ಹೇರ್ ಬ್ಯಾಂಡ್ಸು, ಕ್ಲಿಪ್ಸ್ ಎಲ್ಲ ಮಾರ್ತಾ ಇದ್ದಾರೆ. ಇನ್ನು ಅದ್ರ ಪಕ್ಕನೇ ಬಟ್ಟೆಗಳನ್ನೆಲ್ಲ ಮಾರಾಟ ಮಾಡ್ತಿದ್ರು.
ಬ್ಯಾಗ್ಗಳೆಲ್ಲ ಮಾರಾಟ ಮಾಡೋದು, ಇನ್ನು ಎಲ್ಲ ತರಹದ ಉಪ್ಪಿನಕಾಯಿನ ಕೂಡ ಮಾರಾಟ ಮಾಡ್ತಾ ಇದ್ರು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಷ್ಟೋ ಚೆನ್ನಾಗಿ ಉಪ್ಪಿನಕಾಯಿಗಳನ್ನೆಲ್ಲ ಇಟ್ಕೊಂಡು ಮಾರಾಟ ಮಾಡಿ. ಸೊ ಮುಂದೆ ಹೋಗ್ತಾ ಜೇನು ಕೃಷಿ ಮಾಡೋದು ಹೇಗೆ, ಆ ಥರ ಒಂದು ಪರಿಶುದ್ಧವಾದಂತಹ ಜೇನುತುಪ್ಪನ ಮಾರಾಟ ಮಾಡ್ತಾ ಇದ್ರು. ಜೇನು ಹುಳಗಳನ್ನು ಕಾಪಾಡಿ ಪ್ರಕೃತಿಯನ್ನು ಉಳಿಸಿ ಅನ್ನೋ ಒಂದು ಸ್ಲೋಗನ್ನಿಂದ. ಸೊ ನಾನಿಲ್ಲಿ ಕೇಳಿದೆ, ಯಾವ ಥರ ಎಲ್ಲ ತಯಾರು ಮಾಡ್ತೀರಾ ಅಂತಂದು. ಸೊ ಅವರು ತುಂಬ ಇನ್ ಡೀಟೇಲ್ ಆಗಿ ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದನ್ನು ನೀವು ಕೂಡ ಕೇಳಿಸ್ಕೊಳ್ಳಿ. ಪೆಟ್ಟಿಗೆಗಳಲ್ಲಿ ಯಾವ ರೀತಿಯಾಗಿ ಜೇನು ಕೃಷಿ ಮಾಡೋದು ಅನ್ನೋ ಒಂದು ಫುಲ್ ಮಾಹಿತಿಯನ್ನು ಅವರು ಹೇಳಿದರು. ನೋಡ್ತಾ ಇರ್ಬೋದು, ಇಲ್ಲಿ ಲೈವಲ್ಲೇ ತೋರಿಸ್ತಾ ಇರುವಂಥದ್ದು ಪ್ಯೂರ್ ಜೇನುತುಪ್ಪ ಇದು. ಸೊ ಅವರು ಪೂರ್ತಿಯಾಗಿ ಮಾಹಿತಿ ಕೊಟ್ಟಿದ್ದಾರೆ, ಕೇಳಿಸ್ಕೊಳ್ಳಿ.
ಅದೇ ಎಕ್ಸ್ಪ್ಲೇನ್ ಮಾಡಲ ಯಾವ ರೀತಿ ಮಾಡೋದು?
ಹಾಂ, ಎಕ್ಸ್ಪ್ಲೇನ್ ಮಾಡಿ. ಹಾಂ, ಮಾಡಿ.
ನಮ್ಮ ಫಾರ್ಮ್ ಬಂದ್ಬಿಟ್ಟು ದೊಡ್ಡ ಮರವಳ್ಳಿಲಿ ಬರುತ್ತೆ.
ಹಾಂ.
ಬನ್ನಿ, ಇಲ್ಲಿ ತೋರಿಸ್ತೀನಿ ಯಾವ ರೀತಿ ಜೇನು ಕೃಷಿ ಮಾಡ್ತೀವಿ.
ಆಮೇಲೆ ಇವತ್ತು ನನಗೆ ಮಳೆದು ನಾನು ಮೊನ್ನೆಯಿಂದ ಮೊನ್ನೆ ತುಂಬ ಇದ್ದೆ, ರಾತ್ರಿ ಕಳ್ಸೋರೆ ಎಷ್ಟು ಗಂಟೆ ಮಳೆ ಬರ್ತದೆ, ಎಷ್ಟು ಗಂಟೆ
ಸೊ ಜೇನು ಕೃಷಿ ಮಾಡಬೇಕು ಅಂತಂದ್ರೆ ಈ ರೀತಿ ಪೆಟ್ಟಿಗೆ ಬರುತ್ತೆ.
ಓಕೆ.
ಸೊ ಈ ರೀತಿ ಪೆಟ್ಟಿಗೆಯಲ್ಲಿ ಸೊ ಈ ರೀತಿ ಫ್ರೇಮ್ಸ್ ಇರುತ್ತೆ.
ಗೊತ್ತಾಗಿ ಸಂದೀಪ್ ಬಪ್ಪ ಇಲ್ಲಿ ಕೂತಿದ್ದೆ, ಅದು
ಹ್ಞೂ
ಸೊ ಈ ರೀತಿ ಪೆಟ್ಟಿಗೆ ಅಂತಂದ್ರೆ ಸೊ ಇದು ಮೇಲ್ಗಡೆದು ಸೂಪರ್ ಚೇಂಬರ್ ಅಂತೀವಿ,
ಕಟ್ಟಿಕೊಡೋದು ಲಕ್ಷಾಂತರ ಜನ ನನಗೆ ತೋರಿಸಿದೆಯಲ್ಲ, ಬಹುಶಃ ಇದು
ಹ್ಞೂ.
ಅಂದ್ರೆ ಜೇನುತುಪ್ಪ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ ಇದರಿಂದ.
ಬಹುಶಃ ನಿನ್ನ ಜೀವನದಲ್ಲಿ ದೊಡ್ಡ ಸಾಧನೆ.
ಸೊ ಕೆಳಗಡೆದು ಸಂಸಾರದ ಕೋಣೆ.
ನೀನು ಅಗ್ರಿಕಲ್ಚರ್
ಓಕೆ.
ಸೊ ಇಲ್ಲಿ ಹುಳ ಜೀವನ ಮಾಡುತ್ತೆ,
ಯೂನಿವರ್ಸಿಟಿಲಿ ಸೆಕ್ಷನ್ ಓದ್ತಾ
ಹ್ಞೂ.
ಮೊಟ್ಟೆ ಮರಿ ಎಲ್ಲ ಈ ಕೆಳಗಡೆ ಇದು ಮಾಡುತ್ತೆ.
ಡಿಪಾರ್ಟ್ಮೆಂಟಲ್ಲಿ
ಓಕೆ.
ಸೊ ಮೇಲ್ಗಡೆ ಖಾಲಿ ಫ್ರೇಮ್ ಮಾಡಿದಾಗ ಸೊ ಈ ರೀತಿ ಮೇಣ ಸಮೇತ ಈ ರೀತಿ ಜೇನು ಕಟ್ಟಿರುತ್ತೆ.
ಹೆಚ್ಚಾಗಿ ನಿನಗೆ ಒಂದು ಒಳ್ಳೆಯ ಅವಕಾಶ, ಒಳ್ಳೆ ರೀತಿ ಕೆಲಸ ನಿನಗೆ
ಹ್ಞೂ.
ಸೊ ನಾವೇನ್ ಮಾಡ್ತೀವಿ, ಫುಲ್ ಕಟ್ಟಾದ್ಮೇಲೆ ಸೊ ಮೇಲ್ಗಡೆ ಸೀಲ್ ಮಾಡಿರುತ್ತೆ.
ಹೇಳ್ತೀನಿ, ಅವೆಲ್ಲ ಹೇಳ್ತೀನಿ ಅವೆಲ್ಲ ಹೇಳ್ತೀನಿ.
ಆ ಸೀಲ್ ಮಾಡಿರೋದನ್ನ ನಾವು ಈ ಮಿಷಿನಲ್ಲಿ ಇಡ್ತೀವಿ.
ಹಾಗಾಗಿ ಮೊದಲನೇದಾಗಿ ಸಂದೀಪ್ಗೆ ಬಹುಶಃ ಈ ಸಂಸ್ಥೆಯಲ್ಲಿ
ಈ ಮಿಷಿನಲ್ಲಿ ಇಟ್ಟು ಜೋರಾಗಿ
ಹಾಂ ಹಾಂ.
ಶಿವಪ್ಪ ಕಾಲೇಜಲ್ಲಿ
ತಿರ್ಗ್ಸೋದ್ರಿಂದ ಸೊ
ಹ್ಞೂ.
ಹೆಚ್ಚಿಗೆ ಸೇವೆ ಮಾಡೋ ಶಕ್ತಿ
ಜೇನುತುಪ್ಪ ಎಲ್ಲ ಆಚೆ ಬರುತ್ತೆ.
ಓಕೆ.
ಸೊ ನಾವು ಮತ್ತೆ ಅಂದ್ರೆ ನಾವು ಈ ಮೇಣೆ ಸಮೇತ ಜೇನು ತೆಗಿಯಲ್ಲ.
ಬರಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ
ಸೊ ಮೇಣೆ ಸಮೇತ ತೆಗಿಯೋದ್ರಿಂದ ಮತ್ತೆ ನಮಗೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಆದ್ರಿಂದ ಈ ಮಿಷಿನ್ ಇರೋದ್ರಿಂದ ನಾವು
ಓಕೆ.
ಜಸ್ಮಿಕಾ ಮೇಡಮ್ ಗೊತ್ತಾ ನಿಮಗೆಲ್ಲ?
ಇದನ್ನ ಜೇನುತುಪ್ಪ ತಕೊಂಡಾಗ ಮತ್ತೆ ನಾವು ಈ ಪೆಟ್ಟಿಗೆಗೆ ಇಡ್ತೀವಿ.
ಓಕೆ.
ಸೊ ಅದಾದ್ಮೇಲೆ ಮತ್ತೆ ನಮಗೆ 2 months 2.5 months ಮತ್ತೆ ಜೇನುತುಪ್ಪ ಬರುತ್ತೆ.
ಫಸ್ಟ್ ಈ ಕಾಲೇಜಲ್ಲಿ ಒಂದು ವರ್ಷದಿಂದ ಈ ಕಾಲೇಜ್ ಏನಾದ್ರು ನಾನು
ಇದೇ ಇದಕ್ಕೆ ಇಟ್ಬಿಡುತ್ತೆ.
ಅದೇ ಇಡೀ ಅಂದ್ರೆ
ಹೇಳ್ತಾ ಇದ್ದೀನಲ್ಲ, 7 ಕಾಲೇಜಲ್ಲಿ
ಹಾಂ
ಕಾಲೋನಿ ಹಂಗೆ ಇರುತ್ತೆ ಇದು, ಅಂದ್ರೆ
4 ಕಾಲೇಜಿನ ಹಿಂದೆ
ಹಾಂ ಹಾಂ.
ಈ ಗೂಡು ಹಂಗೆ ಇರುತ್ತೆ.
ಹಾಕಿ ಪರ್ಸೆಂಟೇಜ್ ಜಾಸ್ತಿ ಬಂದಿದೆ.
ಅಂದರೆ ಇದೇ ಗೂಡಿಗೆ ಇಟ್ಬಿಡುತ್ತೆ.
ಈ ವ್ಯಾಕ್ಸ್ ಹಂಗೆ ಇರುತ್ತೆ. ಈ ವ್ಯಾಕ್ಸಿಗೆ ಮತ್ತೆ ಜೇನುತುಪ್ಪ ಕಟ್ಟುತ್ತೆ.
ಬಹುಶಃ ಅವಾಗ
ಓ.
ಅಂದ್ರೆ ಎಕ್ಸಾಂಪಲ್ ಯಾವ ರೀತಿ ಅಂದ್ರೆ ಇವಾಗ ಒಂದು ಮನೆ ಕಟ್ಟಬೇಕು.
ಇವ್ರು ಬಂದಿದ್ರು ನಮಗೆಲ್ಲ. ಇವರಿಬ್ಬರ ಜೊತೆಲಿ
ಹಾಂ.
ಸೊ ಪಾಯ ಹಾಕಿದ್ರೆ ಸೊ ಬೇಗ ಕಟ್ಬೋದು ಮನೇನ.
ಸೇವೆ ಮಾಡಿರೋದ್ರೆ ಜಸ್ಮಿಕಾನು ನಮ್ಮ ಸಂದೀಪು.
ಸೊ ಪಾಯ ಹಾಕಿಲ್ಲ ಅಂತಂದ್ರೆ ತುಂಬಾ ಲೇಟ್
ಹ್ಞೂ.
ಜಸ್ಮಿಕಾನು ಅಷ್ಟೇ, ಈ ಹಾರ್ಟಿಕಲ್ಚರ್ ಕ್ರಾಪ್ಸ್ ನೋಡಿದೆ ನಾನು.
ಆಗುತ್ತೆ. ಸೊ ಅದೇ ರೀತಿ ಸೊ ಮೊದಲನೇ ಸಲ ಪಾಯ ಹಾಕೋದ್ರಿಂದ ಸ್ವಲ್ಪ ಸ್ವಲ್ಪ ನಿಧಾನ ಆಗುತ್ತೆ
ಹಾರ್ಟಿಕಲ್ಚರ್ ಕ್ರಾಪ್ಸ್ ಎಲ್ಲ ಚೆನ್ನಾಗಿದೆ
ಹಾಂ ಹಾಂ ಹಾಂ.
ಜೇನುಹುಳಿಗೆ.
ಮಾಡವ್ರೆ.
ಅದಾದ್ಮೇಲೆ ಅದೇ ಗೂಡು
ಅವರು ಅಷ್ಟೇ, ಏನು ಸಂದೀಪ್
ಹ್ಞೂ.
ಇರುತ್ತಲ್ಲ, ಸೊ ಅದ್ರಲ್ಲೇ ಜೇನುತುಪ್ಪ ಫಿಲ್ ಮಾಡಿರುತ್ತೆ.
ಹೇಳಿ ಏನೇನು ಹೇಳ್ತೀನಿ ಎಲ್ಲವೂ ಒಂದೂರ ಇರ್ತದೆ.
ಎಷ್ಟು ದಿನ ಪ್ರೊಸೆಸ್ ಸರ್ ಇದು?
ಜಸ್ಮಿಕಾವು ಕಮಿಟೆಡ್
ಮೊದಲನೇ ಸಲ ಮಾಡಿದಾಗ ಅಂದ್ರೆ ಹೂವದ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದ್ರೆ ಜಾಗ
ಹಾಂ ಹಾಂ ಹಾಂ
ಫ್ಯಾಕಲ್ಟಿ ಅಗ್ರಿಕಲ್ಚರ್
ಯಾವ್ದಿರುತ್ತೋ, ಸೊ ಅಕ್ಕಪಕ್ಕ ಹೂವು
ಹಾಂ ಹಾಂ
ಬಹುಶಃ ಇವರಿಬ್ಬರು ಕಾಂಟ್ರಿಬ್ಯೂಷನ್
ಚೆನ್ನಾಗಿ ಸಿಕ್ತು ಅಂತಂದ್ರೆ ಬೇಗ ಕಟ್ಟುತ್ತೆ.
ಹಾಂ ಹಾಂ ಹಾಂ.
ಜಾಸ್ತಿ ಇದೆ.
ಸೊ ಇಲ್ಲ ಅಂತಂದ್ರೆ ಸ್ವಲ್ಪ ಒಂದು 4 to 5 months ಬೇಕಾಗುತ್ತೆ ಮೊದಲನೇ ಸಲ.
ಯಾಕೆಂದ್ರೆ ಈ ಸ್ಟಾಲ್ಗಳು ಲೈಟ್ ಹಾಕಿದ್ರೆ ಈಗ ಎಲ್ಲರೂ ಒಂದು ಕಾಲೇಜ್ ಬಂದು ಇಟ್ಬಿಡ್ತಾರೆ,
ಅದಾದ್ಮೇಲೆ 2 months ಜೇನುತುಪ್ಪ ತೆಗಿಬೋದು ನಾವು.
Okay
ಅದೇನು ತಂದಿರ್ತಾರೆ, ಡಿಸ್ಪ್ಲೇ ಮಾಡ್ತಾರೆ.
okay, thank you sir.
but
ಈ ರೀತಿ ಬರುತ್ತೆ.
ಹಾಂ, thank you sir.
4-5-6 ತಿಂಗಳು ಪ್ಲಾನ್ ಮಾಡಿ.
ಈ ಕೃಷಿ ಮೇಳದ್ದು ಮುಂದುವರೆದ ಭಾಗ ಬರುತ್ತೆ. ಇದು ತುಂಬ ಲಾಂಗ್ ವಿಡಿಯೋ ಆಗಿರೋದ್ರಿಂದ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಲ್ಲವನ್ನು ಹೇಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಎಲ್ಲ ನಮ್ಮ ರೈತ ಬಾಂಧವರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರು ನನ್ನ ಚಾನಲ್ನ ಮೊದಲು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದೆ ಒಂದು ಇದೇ ಸೇಮ್ ವಿಡಿಯೋದಲ್ಲಿ ಕಂಟಿನ್ಯೂ ಆಗ್ತಾ ಹೋಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.